Papa papa are you super ಗಾಂಡು.
ಇವಾಗ ಬಂದೇನಪ್ಪ?
ಹ್ಞೂ ಪಪ್ಪ. ಪಪ್ಪ ಪಪ್ಪ ನಾನು ಇಂಗ್ಲೀಷ್ ಮಾತಾಡ್ತ ಕಲ್ತೆ.
ಹಾ, ಮಗನೇ ಮಗನೇ,
ಅಪ್ಪ ಅಳ್ಬೇಡಿಯಪ್ಪ.
ಲೇ ಅಮ್ಮಿ, ಏನ್ರಿ ನೋಡೆ ನನ್ನ ಮಗನ್ನ. ನಮ್ಮ ತಾತ ಮುತ್ತಾತರ ಕಾಲದಿಂದ ಯಾರಾದ್ರೂ ಬ್ರಿಟಿಷರು ಭಾಷೆ ಕಲ್ತಿದ್ರೇನೆ, ನಿಮ್ಮನೆಯವ್ರೇನಾದ್ರೂ ಕಲ್ತಿದ್ರೇನೆ, ನನ್ನ ಜೀವನ ಇಲ್ಲಿಗೆ ಸಾರ್ಥಕವಾಯ್ತು ಕಣೆ. ನನ್ನ ಮಗನ್ನ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿಸಿದ್ಕು ಇವಾಗ ನನ್ನ ಜನ್ಮ ಪಾವನವಾಯ್ತು.
ಅಪ್ಪ ನೀವೆಲ್ಲ ಅಳ್ಬೇಡಿ ಅಪ್ಪ.
ಹ್ಮ್ ಹಲೋ ಮಗ, ನೀನ್ ನಿನ್ ತಂದೆಗೋಸ್ಕರ ಒಂದೇ ಒಂದ್ಸಲ ಇಂಗ್ಲೀಷಲ್ಲಿ ಮಾತಾಡ್ತೀಯಾ?
ಹ್ಞೂ ಅಪ್ಪ ಮಾತಾಡ್ತೀನಿ. ಪಪ್ಪ ಪಪ್ಪ are you super ಗಾಂಡು. Mummy mummy ನೀವು ಮದ್ವೆ ಆದಿದ್ದ ದಿವಸ ಬೆಸ್ಟ್ ಲೌಡೆ. ಪಪ್ಪ ಪಪ್ಪ you are so big ಸೆಡೆ. Mummy ಸೆಡೆ, ಅಪ್ಪ ಸೆಡೆ, ತೂತ್ ವಡೆ.
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ?